AD ವ್ಲಾಗ್ಸ್ಗಿಂತ AD ಬ್ಲೂನೇ ಚೆನ್ನಾಗಿದೆ.
ಅಲ್ವಾ?
ಹಾಂ, ಇದು ಪೆಟ್ರೋಲ್, ಎರಡು ಡೀಸೆಲ್.
ಹಾ, ಇದೆರಡು ಡೀಸೆಲ್, ಅದು ಪೆಟ್ರೋಲು.
ಅದ್ಯಾಕೆ ಒಂದೇ ಪೆಟ್ರೋಲ್ ಎರಡು ಡೀಸೆಲ್ ಕೊಟ್ಟಿದ್ದಾರೆ? ಅದೆಲ್ಲ ನನಗೆ ಗೊತ್ತು, ಎಲ್ಲರಿಗೂ ಗೊತ್ತು.
ಅದೇ ಇವನಿಂದೆ ಬೆಂಕಿ ಬಿದ್ದಾಗ ಹೋಗ್ಬಿಟ್ಟು ಹಿಂಗ್ ಹೊಡಿಯಕ್ಕೆ ಯಾವ್ದೋ ಒಂದ್ ಎರಡು.
ಇಲ್ಲಿ ಹೇಳ್ಕೊಡು. ಹಾಂ, ಗ್ಯಾಸ ಇದು, ಫೈರ್ ಎಕ್ಸ್ಟಿಂಗ್ವಿಷರ್ ಇದು. ನಮಸ್ಕಾರ ಕರ್ನಾಟಕ, ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ನಾವು ನಿಮ್ಮ ಎಡಿ. ಸೊ ಟೈಮ್ ಬಂದ್ಬಿಟ್ಟು 10:30 ರಾತ್ರಿ ಆಗಿದೆ. ಫಾಗ್ ನೋಡ್ಬೋದು ಹೇಗಿದೆ ಅಂತ, ಹೆವಿ ಚಳಿ ಇದೆ. ಸೊ ನಾನು ಎಲ್ಲಿದ್ದೀನಿ ಅಂದರೆ ಪೆಟ್ರೋಲ್ ಬಂಕಲ್ಲಿದ್ದೇನೆ, ಶ್ರೀ ಮಾತಾ ಪೆಟ್ರೋಲಿಯಂ. ಇದು ಎಲ್ಲಿ ಬರುತ್ತೆ ಅಂದರೆ ಪೆರಂಬಾಡಿ ರೋಡಲ್ಲಿ, ಕರ್ನಾಟಕ ಹಾಗೂ ಕೇರಳ ಬಾರ್ಡ್ರ್ ದಾಟಿ ಇನ್ನೊಂದು 2-5 ಕಿಲೋಮೀಟರ್ಸ್ ಹೋದರೆ ಬಾರ್ಡ್ರ್ ಸಿಗುತ್ತೆ, ಅಲ್ಲಿ ಬರುತ್ತೆ, ಆ ರೋಡಲ್ಲಿ ಬರುತ್ತೆ ಪೆಟ್ರೋಲ್ ಬಂಕ್. ಬನ್ನಿ, ನೀವೆಲ್ಲ ಗಾಡಿಗೆ ಪೆಟ್ರೋಲ್ ಹಾಕ್ಸ್ತೀರಾ, ಡೀಸೆಲ್ ಹಾಕ್ಸ್ತೀರಾ, ಆದರೆ ಅದ್ರ ಬ್ಯಾಕ್ಗ್ರೌಂಡಲ್ಲಿ ಪೆಟ್ರೋಲ್ ಬಂಕಲ್ಲಿ ಏನೆಲ್ಲ ಆಗುತ್ತೆ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಬನ್ನಿ. ನಮ್ಮ ಕಡ್ಲನ್ನು ಬಂದಿದ್ದಾನೆ, ನಮ್ಮ ನಿರ್ಮಿತ್ ಆ್ಯಸ್ ಯೂಶುವಲ್ ಇದ್ದೇ ಇರ್ತಾನೆ. ಜೊತೆಗೆ ನಮ್ಮ ಡಿಯೋ ಇದೆ. ಈ ವೈಟ್ನ ನೋಡಿ, ಅಲ್ಲಿರೋದೆಲ್ಲ ಕಿರ್ಚ್ತಾ ಇದೆ ಚೂಚು.
ಇದನ್ನ ನೋಡ್ಬಿಟ್ಟು ಹೆಂಗ್ ಎದುರ್ತಾ ಇದೆ ನೋಡು. ಅದೆಲ್ಲ ಟೆಕ್ನಿಕ್ ಬೇಕು.
ಈಗ ನಿನ್ನ ನೋಡಿದ್ರೆ ಬಂಕಿಗೆ ಯಾರು ಬರಲ್ಲ.
ಹಾಯ್ ಹಾಯ್ ಮೆಣಸಿನ್ಕಾಯಿ.
ಏನ್ ಮಾಡೋಣ, ಪೆಟ್ರೋಲ್ ಲಾಸ್ ಆಗುತ್ತೆ ರಾತ್ರಿ ಹಿಂಗ್ ನಿಂತ್ಕೊಂಡ್ರೆ.
ಇವತ್ತು ಜನನೇ ಇಲ್ಲ ಅಲ್ಲೋ, ಜನನೇ ಇಲ್ಲ ಅಲ್ಲೋ,
ಬರ್ತಾ ಇಲ್ವಾ?
ರೋಡಲ್ಲಿ ಜನ ಇಲ್ಲ.
ಸೊ ನಮ್ಮ ಬಾಯ್ ಕಡ್ಲೆ ಬೆಂಗಳೂರಿಂದ ಬಂದಿದ್ದಾನೆ.
What's up, ladies?
ಹೆಂಗಿತ್ ನಿನ್ ಜರ್ನಿ?
Worst, worst.
ಯಾಕೆ
Traveling is worst from Bangalore, man.
ಇವನ್ ಮೇಲೆ ಕೂತ್ಕೊಂಡು ಹೋಗು. ಬಟ್ ಇವನ್ ಎಮ್ಮೆ ಅಲ್ಲ.
ನಾಯಿ ಮೇಲೆ ಕೂರ್ಬೇಡನು, ಜನ ತಪ್ಪು ತಿಳ್ಕೊಳ್ತಾರೆ.
Please come now only. Come. I love you.
ನಮಸ್ತೆ AD vlogs ಅವರೇ, ನೀವು ಇವತ್ತು ಈ ಕಡೆ
ಹಾ, ಸೊ ಈ ಪೆಟ್ರೋಲ್ ಬಂಕ್ ಅಲ್ಲಿ ವ್ಲಾಗ್ ಮಾಡೋಕ್ಕೆ ಪರ್ಮಿಷನ್ ಏನು ತಗೊಳ್ಳೋದು ಬೇಡ, ಯಾಕೆಂದ್ರೆ ಪೆಟ್ರೋಲ್ ಬಂಕ್ ಓನರೇ ಇಲ್ಲಿದ್ದಾನೆ ಅಂತ ಹೇಳಕ್ಕಾಗಲ್ಲ, ಇವ್ರ ಅಪ್ಪನೇ ಓನರ್.
ಬಾ.
ಬನ್ನಿ
ಹೊಟ್ಟೆ ಎಷ್ಟು ಉರಿಸ್ತವ್ರೋ ಆ ಭಗವಂತ ಇದ್ರೆ
ಬನ್ನಿ. ನನಗಂತೂ ಏನು ಇನ್ಫಾರ್ಮೇಶನ್ ಗೊತ್ತಿಲ್ಲ ನಿಮ್ಮ ಥರನೇ, ಆದರೆ ಇವನು ಡೈಲಿ ಕೆಲಸ ಮಾಡ್ತಾನೆ, ಇವನ ಕೇಳೋಣ ಏನೆಲ್ಲ ಇನ್ಫಾರ್ಮೇಶನ್ ಗೊತ್ತು ಅಂತ. ಇವ್ನು ಕರೆಕ್ಟಾಗಿ ಹೇಳ್ತಾನೆ ರಾಂಗಾಗಿ ಹೇಳ್ತೀನಿ ಅಂತ ನೋಡಿ ಮತ್ತೆ ನಿಮ್ಗೆ ಹೇಳ್ತೀನಿ.
ಏನನ್ನ ಹೇಳ್ಕೊಂಡು ಇವತ್ತು ನಾನು ಮತ್ತೆ ಇದೀವಿ.
Come on come on, say what is that.
ಅದೆಲ್ಲ ಬಿಟ್ಟಾಕು, ಫಸ್ಟ್ ನಂದು ನನ್ನ ನಾಯಿದು ರಿವ್ಯೂ ಕೊಡ್ಬೇಕು ನೀನು.
So that blue ಹೆಂಗೆ ಯೂಸ್ ಮಾಡೋದು, ಏನು ವಿಷಯ ಅಂತ ಹೇಳಿ ಪ್ಲೀಸ್.
ಇವೆಲ್ಲ ಹೊಸ ಡೀಸೆಲ್ ಗಾಡಿಗೆ ಯೂಸ್ ಮಾಡೋದು ಆಡ್ಬ್ಲೂ ಅಂತ.
ಹಾಂ, ಹೆಂಗಿದೆ ರೇಟ್ ಇದು?
ರೇಟ್ ಇಲ್ಲಿ ಕಾಣ್ತಾ ಇದೆ ಅಲ್ವಾ?
ಹಾಂ, 64 ರೂಪಾಯಿ.
ಹಾ, ಅದೀಗ ಲೀಟರ್ ಲೆಕ್ಕ ಹಾಕೋದು ನೀನು.
ಹಾಂ, ಯಾವ ಕಲರ್ ಇರುತ್ತೆ?
ಅದೇನು
ಯಾವ ಕಲರು?
ಪೆಟ್ರೋಲ್ಗೆ ಒಂದು ಕಲರ್, ಕೆರೋಸಿನ್ಗೆ ಒಂದು ಕಲರ್, ಡೀಸೆಲ್ಗೆ ಒಂದು ಕಲರ್ ಇರುತ್ತಲ್ಲ.
ಅದು ನೀರ್ ತರ ಇರುತ್ತೆ, ಬೇಕಾದ್ರೆ ಆಮೇಲೆ
ಹಾಂ
ಆದ್ರೆ ಗ್ಯಾಸ್ ಅದು ಅಲ್ಲ,
ಟೆಸ್ಟ್ ಮಾಡ್ತೀವಿ.
ಹಾಂ.
ಗ್ಯಾಸ್ ಅದು ವಾಟರ್.
ಗ್ಯಾಸ್ ಇಲ್ಲ, ನೀರ್ ತರನೇ.
ಸೊ ಇಲ್ಲಿ ಆ್ಯಡ್ ಬ್ಲೂ ನೋಡ್ಬೋದು. ಇಲ್ಲಿ ನಾರ್ಮಲ್ ಆಗಿ ಗೇರ್ ನೈಟ್ರೋಜನ್ ಇದೆಯಾ?
ನೈಟ್ರೋಜನ್ ಅಲ್ಲ, ಅದು ನಾರ್ಮಲ್.
ನಾರ್ಮಲಾ? ಸೊ ಡ್ರಿಂಕಿಂಗ್ ವಾಟರ್ ಕೋಲ್ಡು ಇದೆ, ನಾರ್ಮಲ್ ಇದೆ. ನಿಮ್ಮ ಇಷ್ಟದ ಪ್ರಕಾರ ಕುಡ್ಕೋಬೋದು.
ಸ್ನಾನ ಮಾಡ್ತೀಯಾ? ಸ್ನಾನ ಮಾಡ್ತೀಯಾ? ಕೋಲ್ಡ್ ಇದೆ ತುಂಬಾ.
ಬೇಡ. ನಮ್ಮ ಲಾರಿ ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರಾ ಈ ಲಾರಿನ.
ತುಂಬಾ ಚೆನ್ನಾಗಿದೆ ಓಡ್ಸೋಕೆ. ಓಡ್ಸ್ ನೋಡು.
ಹಾಂ ಹಾಂ. ಆಮೇಲೆ
ಆಮೇಲೆ ಬಾ, ಇಲ್ಲೇ ನೋಡು ಅಂತ.
ಹಾಂ, ಇಲ್ಲಿ ಸ್ವಲ್ಪ ಇನ್ಫಾರ್ಮೇಶನ್ ಕೊಡಿ ನಮ್ಮ ಜನರಿಗೆ.
ಬಾ, ಕೊಡುವ ಬಾ,
ನಿರ್ಮಿತವ್ರೆ
ಬರ್ಲಿ ಬಿಡು.
ನಮ್ಮ ಕಡ್ಲೆ.
ಆನೆ ನಡೆಯೋ
ಸೊ ಇದು ಹೇಳ್ಕೊಡಿ ಬೇಗ ನಿರ್ಮಿತ್.
ಇದನ್ನ ಗ್ಯಾಸ್ ಅಂತೀವಿ.
ಅದೆಲ್ಲ ನನಗೆ ಗೊತ್ತು, ಎಲ್ಲರಿಗೂ ಗೊತ್ತು.
ಅದೇ ಇವನಿಂದ ಬೆಂಕಿ ಬಿದ್ದಾಗ ಹೋಗ್ಬಿಟ್ಟು ಹಿಂಗ್ ಹೊಡಿಯಕ್ಕೆ ಯಾವ್ದೋ ಒಂದ್ ಎರಡು ಹಾಕೋ.
ಇಲ್ಲಿ ಇದು ಹೇಳ್ಕೊಡು. ಹಾಂ, ಗ್ಯಾಸ ಇದು, ಫೈರ್ ಎಕ್ಸ್ಟಿಂಗ್ವಿಷರ್ ಇದು. ಪೆಟ್ರೋಲ್ ಬಂಕ್ ಇಟ್ಕೊಂಡು ಅದು ಗೊತ್ತಿಲ್ಲ ಅಂತ ಹೇಳ್ತಿದ್ದಾನೆ ಫ್ರೆಂಡ್ಸ್. ಸೊ ಇವೊಂದು ಇನ್ಫಾರ್ಮೇಶನ್ ತಪ್ಪಾಗಿದ್ರೆ ಸಾರಿ ಫಾರ್ that.
ಇದೆಲ್ಲ ಮಣ್ಣಾಕಕ್ಕೆ ಬೆಂಕಿ ಬಿದ್ದಾಗ, ಗೊತ್ತಾಯ್ತಾ?
ಅದು ನಂಗೆ ಗೊತ್ತು.
ಬೇಕಾ ಇಲ್ಲಿ ಸ್ಕ್ಯಾನರ್ ಇದೆ, ಸ್ಕ್ಯಾನ್ ಮಾಡ್ಬಿಟ್ಟು ಒಂದು ಎಷ್ಟು ಆಗುತ್ತೆ ಅಷ್ಟು ಹಾಕ್ಬಿಡು.
ಸೊ ಇಲ್ಲಿ ನೋಡಿ. ಹಾಂ,
ನಮಗೆ
ಸೊ ಒಂದು ಲಾರಿ ಬಂದಿದೆ. ಇದು ಬಂದ್ಬಿಟ್ಟು K21, ನಮ್ಮ ಕರ್ನಾಟಕದ ಲಾರಿ ಇದು. ಬನ್ನಿ, ಡೀಸೆಲ್ ಎಷ್ಟು ಹಾಕೋದು ಅಂತ ನಮ್ಮ ನಿರ್ಮಿತವ್ರು ತೋರಿಸ್ತಾರಂತ.
ಡೀಸೆಲ್ ಎಷ್ಟು ಹಾಕೋದು ಅಂತ ತೋರಿಸ್ತೀನಿ ಬಾಯಿ.
ಬನ್ನಿ ನೋಡೋಣ ಹೇಗಿರುತ್ತೆ ಅಂತ.
ಹಾಕ್ತಾ ಇದೀವಿ. ಇವನ್ ನಮ್ಮ ಸುಬ್ಬು ಅಂತ, ಸುಬ್ರಹ್ಮಣ್ಯ, ತುಂಬಾ ಫೇಮಸ್ ಹುಡುಗ ಅವನು. ಎಲ್ಲದೂ ಫೇಮಸ್ ಅವನು.
ಫುಲ್ ಡೀಸೆಲ್ ಹಾಕ್ಸ್ತಿದಾರೆ.
ಅವ್ನು ನೋಡಕ್ ತುಂಬಾ ದೊಡ್ಡವನ್ ತರ ಕಾಣ್ತಾನೆ, ಬಟ್ ಏಜ್ ಬಂದ್ಬಿಟ್ಟು ನಮ್ದೆ. ಇಲ್ಲಿ ನೋಡಿ, ಇಲ್ಲಿ ಅಮೌಂಟ್ ಸೆಟ್ ಮಾಡೋದು, ಲೀಟ್ರು, ಎಂಟರು ಎಲ್ಲ ಇಲ್ಲೇ ಸೆಟ್ ಮಾಡೋದು. ಸೆಟ್ ಮಾಡ್ಬಿಟ್ಟು ಇಲ್ಲಿ ಹಾಕೋದು. ಪ್ಯೂರಿಟಿಲಿ ಪ್ಯೂರಿಟಿ ನಮ್ದು,
ಎಷ್ಟು ಹಾಕ್ತಾರೆ ನೋಡೋಣ. ಏನ?
ಪ್ಯೂರಿಟಿಲಿ ಪ್ಯೂರಿಟಿ ನಮ್ದು, ಗೊತ್ತಾ?
ಹಾಂ.
ತುಂಬಾ ನೀಟಾಗಿ ಸರ್ವ್ ಮಾಡ್ತೀವಿ. ಕಡೆ ಜಂಪ್. ನನ್ ಮಗ ಯಾವ ಮಾತು ಕೇಳಲ್ಲ.
ಜಂಪ್.
ಸೆಕ್ಯೂರಿಟಿ ಅಂತಾನು ಹಾಕಿದೀನಿ, ಏನು ಯೂಸೇ ಇಲ್ಲ. ನನಗಂತೂ ಸೆಕ್ಯೂರಿಟಿನೇ ಕೊಡಲ್ಲ, ವೇಸ್ಟ್ ನನ್ ಮಗ.
ಸೊ ಈ ಲಾರಿಯಲ್ಲಿ ಪೆಟ್ರೋಲ್ ಮತ್ತೆ ಡೀಸೆಲ್ ಹೆಂಗ್ ತಕೊಂಬರ್ತಾರೆ, ಹೆಂಗ್ ಫಿಲ್ ಮಾಡ್ತಾರೆ ಅಂತ ನಮ್ ನಿರ್ಮಿತ್ ಬಾಯಿಂದ ಕೇಳೋಣ.
ಇದೆಲ್ಲ ಫೀಲಿಂಗ್ ಹೆಂಗಂದ್ರೆ, ಮೇಲೆ ಡಿಪೋ ಹೋಗ್ಬೇಕು. ಎಲ್ಲ ಸ್ವಲ್ಪ ಸ್ವಲ್ಪ ಮೈಸೂರಲ್ಲಿ ಡಿಪೋ ಇದೆ, ಅಲ್ಲೆಲ್ಲ ಫುಲ್ ದೊಡ್ಡ ಡಿಪೋ, ಬಟ್ ಹಾಸನದಲ್ಲಿ ದೊಡ್ಡದು ಇನ್ನು.
ಮೇಲೆ ಡಿಪೋನಾ? ಮೈಸೂರಲ್ಲಿ ತಾನೇ ಇರೋ ಡಿಪೋ? ಹಾಂ ಹಾಂ ಹಾಂ
ಇದು ಸೆಕೆಂಡ್ ಒನ್.
ಹಾಂ ಹಾಂ ಹಾಂ.
ಮ್ಯಾಂಗ್ಳೂರ್ಲಿ ಒಂದಿದೆ, ಮೂರ್ ಕಡೆ ಡಿಪೋ. ಫಿಲ್ಲಿಂಗ್ ಬಂದ್ಬಿಟ್ಟು ಮೇಲೆ ಮೂರು ಕ್ಯಾಬಿನ್ ಇದೆ.
ಸೊ ಹಾಂ, ಇದು ಪಾರ್ಟ್ ಪಾರ್ಟ್ ಆಗಿರುತ್ತಾ?
ಫಿಲ್ಲಿಂಗ್ ಮೂರ್ ಕಡೆ,
1 2 3 ಅಂತ?
ಹಾ ಮೂರ್ ಕ್ಯಾಬಿನ್ ಇದೆ.
ಹಾಂ
ಅದ್ರಲ್ಲಿ ಫುಲ್ ಫಿಲ್ಲಿಂಗ್ ಎಷ್ಟು, ಒಂದ್ರಲ್ಲೇ 5,000 4,000 ಆಯ್ತಾ.
ಹಾಂ,
ಆಮೇಲೆ ಅಲ್ಲಿಂದ ಬಂದ್ಬಿಟ್ಟು ನಾವು ಅನ್ಲೋಡ್ ಮಾಡೋದು ಇಲ್ಲಿಂದ ಈ ಕಡೆ ಪೈಪ್ ಬೇಡ.
ಒಂದು ನಿಮಿಷ.
ಇದು ಬಂದ್ಬಿಟ್ಟು ಪೆಟ್ರೋಲು, ಇದು ಎರಡು ಡೀಸೆಲ್.
ಇದು ಪೆಟ್ರೋಲಾ?
ಹಾ, ಇದೆರಡು ಡೀಸೆಲ್, ಅದು ಪೆಟ್ರೋಲು.
ಇದು ಪೆಟ್ರೋಲ್, ಎರಡು ಡೀಸೆಲ್. ಅದ್ಯಾಕೆ ಒಂದೇ ಪೆಟ್ರೋಲ್ ಎರಡು ಡೀಸೆಲ್ ಕೊಟ್ಟಿದ್ದಾರೆ?
ಒಂದ್ ಟ್ಯಾಂಕ್ ಸಾಕು ಪೆಟ್ರೋಲು.
ಸಾಕಾ? ಆದ್ರೆ ಪೆಟ್ರೋಲ್ ಗಾಡಿಗಳು ಜಾಸ್ತಿ ಇದೆ ಅಲ್ಲ.
ಬಟ್ ಆಕ್ಚುಲಿ ಇಲ್ಲಿ ಹೆಂಗಂದ್ರೆ ಡೀಸೆಲ್ ಜಾಸ್ತಿ ಹೋಗುತ್ತೆ ಪೆಟ್ರೋಲ್ಗಿಂತ, because ಇದು ಜಾಸ್ತಿ ಬರೋದೇ ಟ್ಯಾಂಕರು, ಲಾರಿ ಅದು ಇದು ಅಂತಾನೆ ಜಾಸ್ತಿ ಬರೋದು.
ಓ okay okay
ಅದಕ್ಕೆ
okay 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 okay. So ಇಲ್ಲಿಂದ ಎಲ್ಲಿಗೆ ಟ್ರಾನ್ಸ್ಫರ್ ಆಗುತ್ತೆ? ಇಲ್ಗಾ?
ಇದು ಇಲ್ಲಿ ಕೆಳಗೆ ಟ್ಯಾಂಕ್ ಇದೆ, ಎರಡು ಅಂಡರ್ಗ್ರೌಂಡು ಟ್ಯಾಂಕ್ ಇದೆ.
ಹಾಂ ಹಾಂ ಹಾಂ. ಇಲ್ಲಿ ನೋಡ್ಬೋದು, ಇಲ್ಲಿ ಕಾಣಿಸ್ತಿಲ್ಲ. ಹಾಗೆ ಮ್ಯಾಚ್ ಬಾಕ್ಸ್ ತಗೊಂಬಂದ್ರೆ ಆಯ್ತಿತ್ತು ಅಂತ.
ಹಾ,
Diameter. ಅಂತ. ಈ ಕಡೆ ಪೆಟ್ರೋಲ್, ಈ ಕಡೆ ಡೀಸೆಲ್ ಹೋಗುತ್ತೆ.
ಬಾ, ಇನ್ನೊಂದು ಎಕ್ಸಾಂಪಲ್ ನಿಮಗೆ ನಾನು PC ತೋರಿಸ್ತೀನಿ ಬಾ.
ಬನ್ನಿ, ಇನ್ನು ಇಲ್ಲಿ ಮ್ಯಾನೇಜರ್ ಹಾಗೂ ಓನರ್ ಎಲ್ಲ ಕೂರೋ ಜಾಗ ಇದ್ರೊಳಗೆ
ಇನ್ನೊಂದು ಇದು ಹೆಂಗಂದ್ರೆ ಇಲ್ಲಿ ಅನ್ಲಾಕ್ ಮಾಡಿದ್ವಿ ಅನ್ಕೋ, ಅಲ್ಲಿಂದ ಬರೋದು.
ಇಲ್ಲ.
ಅಲ್ಲಿ ಇದು ಅನ್ಲಾಕ್ ಆಗಿದೆ ಅಂದ್ರೆ ಬರೋದು.
ಓಕೆ, ಇದೆ ಲಾರಿ. ನಿಮಗೆ ಮೈಸೂರಿಂದ ಕೊಡಗು, ವಿರಾಜಪೇಟೆ ಯಾವ ಕಡೆ ಹೋಗಿ ಈ ಲಾರಿ ಕಂಡ್ರೆ ನಿಲ್ಲಿಸಿ. ನಿಲ್ಸೋದಂದ್ರೆ ನಿಮಗೆ ಲಿಫ್ಟ್ ಬೇಕಂದ್ರೆ ನಿಲ್ಲಿಸಿ, ನಿರ್ಮಿತ್ ಪಕ್ಕಾ ಲಿಫ್ಟ್ ಕೊಡ್ತಾನೆ ನಿಮಗೆ. ನಂಬರ್ ನೋಡ್ಕೊಂಡು ನೋಟ್ ಡೌನ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಮ್ಯಾನೇಜರ್ ಇದ್ದಾರೆ. ಮ್ಯಾನೇಜರ್ ಹೋಮ್ವರ್ಕ್ ಮಾಡ್ತಿದ್ದಾರೆ ಅನ್ಸುತ್ತೆ. ಸೊ ಆ ಸಿಸ್ಟಮಲ್ಲಿ ಎಲ್ಲ ಎಷ್ಟು ಪೆಟ್ರೋಲ್ ಇದೆ ಟ್ಯಾಂಕರಲ್ಲಿ ಹಾಗೂ ಎಷ್ಟು ಹೋಗ್ತಾ ಇದೆ, ಬರ್ತಾ ಇದೆ, ಎಷ್ಟು ಆಗ್ತಾ ಇದ್ದಾರೆ, ಎಷ್ಟು ಗಾಡಿಗಳಿಗೆ ಹೋಗ್ತಾ ಇದೆ ಪೆಟ್ರೋಲ್, ಎಷ್ಟೆಷ್ಟು ಅಮೌಂಟಲ್ಲಿ ತಗೊಳ್ತಿದ್ದಾರೆ ಪೆಟ್ರೋಲ್ ಡೀಸೆಲ್ನೆಲ್ಲ ತೋರಿಸುತ್ತೆ ಅದರಲ್ಲಿ.
ಹೆಂಗಂದ್ರೆ ನೀವು ಅಲ್ಲಿ ಎಷ್ಟು ಹೊಡಿತು ಇಲ್ಲಿ ಗೊತ್ತಾಗುತ್ತೆ.
ಹ್ಞೂ
ಈಗ ನೋಡು, ನಾನೇ ಜಸ್ಟ್ ಈಗ ಹೊಡೆದಿದ್ದಿತ್ತು 3,000, ಈಗ ನಾನು ಹೊಡೆದಿದ್ದು ಎಷ್ಟು. ಈಗ ಟ್ಯಾಂಕಲ್ಲಿ ಎಷ್ಟಿದೆ ಕೆಪಾಸಿಟಿ, ಡೀಸೆಲ್ ಪೆಟ್ರೋಲ್ ಎಷ್ಟಿದೆ ಅಂತ ನೋಡು, ಅದು ಗೊತ್ತಾಗುತ್ತೆ.
ಹ್ಞೂ
ಇನ್ನೊಂದು ಪಂಪ್ಸ್ ಇಲ್ಲೇ ಗೊತ್ತಾಗುತ್ತೆ ನೋಡು.
ಹ್ಞೂ
ಬಾ, 9,848 42 ಡೀಸೆಲ್.
ಇಲ್ಲಿ ನೋಡಿ, ಇನ್ನೊಂದು ಲಾರಿ ಬಂದಿದೆ. 24 ಅವರ್ಸ್ ಓಪನ್ ಇರುತ್ತೆ ಇವ್ರ ಪೆಟ್ರೋಲ್ ಬಂಕು. ಬರೀ ಲಾರಿ ಹಾಗೂ ಗೂಡ್ಸ್ ಗಾಡಿಗಳೇ ಜಾಸ್ತಿ ಈ ಕಡೆ, ಅಪ್ ಆ್ಯಂಡ್ ಡೌನ್ ಮಾಡ್ತಿರುತ್ತೆ. ಓ, ಇಲ್ಲಿ ನೋಡಿ, ಫುಲ್ ಫಾರಿನರ್ ಥರ, ಅವನೇ ಫಾರಿನರ್ ಮಾಡ್ತಾರಲ್ಲ ಆ ಥರ ಅವರೇ ತಗೊಂಡು ಅವರೇ ಹಾಕೊಳ್ತಿದ್ದಾರೆ.
ಇಲ್ಲ,
ನಮ್ಮ ಕಡ್ಲೆಗೂ ಗೊತ್ತು ಸ್ವಲ್ಪ ಮಾಡೋಕ್ಕೆ, ಆದರೆ ಮಾಡ್ತಿಲ್ಲ.
ಏನು ಪೆಟ್ರೋಲ್ ಹಾಕದ?
ಹಾಂ, ನೀನೆಲ್ಲ ಹಾಕ್ತೀಯ ಬಿಡು ಬೆಂಗ್ಳೂರಿಗೆ ಹೋಗಿ.
ಪೆಟ್ರೋಲ್ ಹಾಕದ
ಆ ಮುಗುಳ್ನಾಗೆಲ್ಲ ನೋಡ್ತಿರ್ಬೋದು.
ಸುಮ್ಮನೆ ಅಲ್ಲಿ.
ಮುಗುಳು ನಗೆಯೇ ನೀ ಹೇಳು.
ಡೀಸೆಲ್ ಹೋಗ್ತಾ ಇದೆ. ಇದು KL ಗಾಡಿ ನೋಡಿ, ಎಷ್ಟು ಚಳಿ ಆಗ್ತಿದೆ ಅಂದ್ರೆ ಅಷ್ಟು ಚಳಿ ಆಗ್ತಿದೆ. ಫಾಗ್ ಇಲ್ಲಿ ನೋಡಿ, ಫಾಗ್ ಎಲ್ಲ ಗೊತ್ತಾಗುತ್ತೆ ಎಷ್ಟು ಚಳಿ ಇದೆ ಅಂತ. ಸೊ ಕೆಲವೊಂದು ತೋರಿಸ್ದೆ ಅಲ್ಲಿ ಸಿಸ್ಟಮಲ್ಲಿ, ಎಲ್ಲನೂ ತೋರ್ಸೋಕೆ ಆಗಲ್ಲ, ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಕಾನ್ಫಿಡೆನ್ಷಿಯಲ್ ಇಡಬೇಕಲ್ವಾ. ಬನ್ನಿ, ಇದ್ರ ಮೇಲೆ ಹೇಗಿದೆ, ಏನು ನಿರ್ಮಿತ ಒಂದು ರೂಮ್ ಮಾಡಿದ್ದಾನೆ, ಆ ರೂಮ್ ಹೇಗಿದೆ ಅಂತ ಬನ್ನಿ ನೋಡೋಣ. ಅಲ್ಲಿಂದ ಒಳ್ಳೆ ವ್ಯೂ ಇದೆ. ಹಾಗೂ ರೂಮ್ ತೋರ್ಸು, ಪೆಟ್ರೋಲ್ ರೂಮ್ ಟೂರ್ ಮಾಡೋಣ ಬನ್ನಿ.
ಮೇಲೆದಾ ಬಾ, ಹೋಗುವ ಬಾ.
See that?
ಹಾಂ,
Say hi.
ಪ್ರೀತಿ ಮಾಡುವಾಗ ಮೊದಲ ದಿವಸ ಚಿನ್ನ, ರನ್ನ, ಮುದ್ದು, ಬಂಗಾರಿ ಅಂತ ಹೇಳ್ತಿರ್ತಾರೆ.
ಒಂದು ರೂಮ್ ನೋಡೋಣ. TV, dining, 2 bed, ಒಂದು ವಾಶ್ರೂಮು.
ನೋಡು, ಸಖತ್ತಾಗಿದೆ ಅಲ್ಲ?
ಹೇಗೆ? ಹಾಂ, ಸಖತ್ತಾಗಿದೆ ಅಲ್ಲ?
ಚೆನ್ನಾಗಿದೆ ನಿದ್ದೆ ಮಾಡೋಕ್ಕೂ.
ಇಲ್ಲಿಂದ ನೋಡಿ, ಇಲ್ಲಿಂದ ಎಲ್ಲ ಕರೆಕ್ಟಾಗಿ ಕಾಣಿಸುತ್ತೆ, ಯಾರು
ಒಳ್ಳೆ ಕಮಾಯಿ ತೆಗಿಬೋದು.
ಹೌದು, ಫರ್ನಿಶ್ ಆಗಿರ್ಲಿಲ್ಲ.
ಬಂದರು ಯಾರು ಹೋದ್ರು ಅಂತ. ಸೊ 24 ಅವರ್ಸ್ ಇರೋ ಕಾರಣ ಇವನು ಇಲ್ಲೇ ಇರ್ತಾನೆ.
ಯಾರ
ನೀನೇ
ಒಳ್ಳೆ ಟಿವಿ ಎಲ್ಲ ಬರುತ್ತೆ, ಆರಾಮ್ಸೆ ನೋಡ್ಕೊಂಡು
ಬಟ್ಟೆ ಇಲ್ಲ
TV ಎಲ್ಲರ ಮನೇಲಿ ಓಡುತ್ತೆ.
ಬಿಟ್ಕೊಂಡ್ರೆ ಆಯ್ತು.
ವರ್ಷ ಬಟ್ಟೆ ಇಲ್ವೇನೋ?
ಹಾಂ.
ಸೊ ಇದು ಬಂದ್ಬಿಟ್ಟು ಬಾಲ್ಕನಿ, ಇಲ್ಲಿ ನೋಡಿ ಹೇಗೆ ಕಾಣಿಸುತ್ತೆ ಅಂತ, ಟಾಪ್ ವ್ಯೂ.
ವೈಫೈ ಕೂಡ ವೈಫೈ ಇದೆಯಾ?
ಸೊ ಆಗಲೇ ನಿರ್ಮಿತ್ ಹೇಳ್ತಿದ್ದಲ್ಲ, ಇದೆ ಚೇಂಬರ್ಸ್ 3. ಸೊ ಅದ್ರೊಳಗೆ ಚೇಂಬರ್ ಚೇಂಬರ್ ಆಗಿರುತ್ತೆ. ಚೇಂಬರ್ ಚೇಂಬರಲ್ಲಿ ಪೆಟ್ರೋಲ್ ಒಂದು ಕಡೆ, ಎರಡು ಕಡೆ ಡೀಸೆಲ್ ಇರುತ್ತೆ. ಸೊ ಇಲ್ಲಿಂದ ಓಪನ್, ಫಸ್ಟ್ ಅಲ್ಲಿ ಕೆಳಗೆ ಓಪನ್ ಮಾಡಬೇಕು, ಆಮೇಲೆ ಇದು ಓಪನ್ ಆಗುತ್ತೆ. ಇದು ಓಪನ್ ಆದಮೇಲೆ ಅದು, ಅದಾದಮೇಲೆ ಅದು, ಅಲ್ಲಿಂದ ಫಿಲ್ ಮಾಡಿಕೊಂಡು ಆಮೇಲೆ ಲೋಡ್ ಬರುತ್ತೆ ವಾಪಸ್ ಪೆಟ್ರೋಲ್ ಬಂಕಿಗೆ. This was a small petrol bunk tour ಅನ್ಬೋದು. ಯಾಕಂದರೆ ನಿಮ್ಮ ವೆಹಿಕಲ್ಸ್ಗಳಿಗೆ ಪೆಟ್ರೋಲ್ ಮತ್ತು ಡೀಸೆಲ್ನ ಹಾಕ್ತಾನೆ ಇರ್ತೀರಾ, ಅದ್ರ ಬ್ಯಾಕ್ಗ್ರೌಂಡಲ್ಲಿ ಏನು ನಡೆಯುತ್ತೆ, ಹೆಂಗೆಲ್ಲ ವರ್ಕ್ ಆಗುತ್ತೆ ಅನ್ನೋ ಒಂದು ಚಿಕ್ಕ ಸ್ಮಾಲ್ ಇನ್ಫಾರ್ಮೇಷನ್ ಅಷ್ಟೇ ನಿಮಗೆ. ಸೊ ವ್ಲಾಗ್ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ. This is AD Vlogs signing off. Tata, bye bye, good night guys.